ಒಂದು ಸುಂದರ ಹಳ್ಳಿ. ಹಳ್ಳಿಯ ಜನರು ಬೆಳಗ್ಗೆ ಹೊಲಕ್ಕೆ ಹೋಗಿ ದುಡಿದು ಸಂಜೆ ಬಂದು ಕೂತು ಮಾತಾಡ್ತಿದ್ರು. ಹಳ್ಳಿಯ ಮಧ್ಯದಲ್ಲಿ ಒಂದು ದೊಡ್ಡ ಆಲದ ಮರ. ಅದರ ಪಕ್ಕದಲ್ಲಿ ಗಂಗಮ್ಮ ಅಜ್ಜಿಯ ಮನೆ. ಗಂಗಮ್ಮ ಅಜ್ಜಿ ಹಳ್ಳಿಯ ಎಲ್ಲರಿಗೂ ತಾಯಿ ತಳಿಯಂತಿದ್ದಳು. ಅವಳಿಗೆ ಮಕ್ಕಳನ್ನ ನೋಡೋದು, ಅವರಿಗೆ ಕಥೆ ಹೇಳೋದು ತುಂಬಾ ಇಷ್ಟ.
ಮಕ್ಕಳೇ, ಬನ್ನಿ ಬನ್ನಿ, ಇಲ್ಲಿ ನೋಡಿ, ನನ್ನ ತೋಟದಲ್ಲಿ ಎಷ್ಟು ಚೆನ್ನಾಗಿರುವ ಬಾಳೆಹಣ್ಣು. ಬನ್ನಿ, ತಿಂದು ನಿಮ್ಮ ಹೊಟ್ಟೆ ತುಂಬಿಸಿಕೊಳ್ಳಿ, ನಂತರ ಆಟ ಆಡಿ. ಅಜ್ಜಿ, ನೀವೇನು ತುಂಬ ಒಳ್ಳೆಯವರು. ನಿನ್ನ ಹಣ್ಣು ತುಂಬ ಸಿಹಿ.
ಮಕ್ಕಳ ನಗು ಗಂಗಮ್ಮನ ಹೃದಯಕ್ಕೆ ತುಂಬಾ ಸಂತೋಷ ಕೊಡುತ್ತಿತ್ತು. ಒಂದು ರಾತ್ರಿ ಗಂಗಮ್ಮ ಮಲಗಿದ್ದಾಗ ಮಾಯಾ ಬೆಳಕು ಅವಳ ಕೋಣೆಯೊಳಗೆ ಹೊಳೆಯಿತು. ಒಂದು ದೇವತೆ ಅವಳ ಕನಸಿನಲ್ಲಿ ಬಂದು ಮಾತಾಡಿತು.
ಗಂಗಮ್ಮ, ನಿನ್ನ ಹೃದಯ ತುಂಬ ದಯಾಳು. ನಿನ್ನ ಬಾಳೆ ತೋಟಕ್ಕೆ ಮಾಯಾಶಕ್ತಿ ಬರುತ್ತದೆ. ಒಳ್ಳೆಯವರು ಹಣ್ಣು ಕೇಳಿದರೆ ಗಿಡವು ತಾನೇ ಹಣ್ಣು ಕೊಡುತ್ತದೆ. ಆದರೆ ದುರಾಸೆಯವರು ಬಂದರೆ ಅವರಿಗೆ ಕೇವಲ ಒಣ ಎಲೆ ಮಾತ್ರ ಸಿಗುತ್ತದೆ.
ಅಯ್ಯೋ ದೇವತೆಯೇ, ಇದು ನಿಜವೋ ಕನಸೋ ಗೊತ್ತಾಗುತ್ತಿಲ್ಲ.
ಮರುದಿನ ಬೆಳಿಗ್ಗೆ ಮಕ್ಕಳು ಗಂಗಮ್ಮ ಮನೆಗೆ ಬಂದರು.
ಅಜ್ಜಿ, ನನಗೆ ಹಣ್ಣು ಬೇಕು.
ಆಗ ಗಿಡವು ತಾನೇ ಬಾಳೆಹಣ್ಣುಗಳನ್ನು ಸುರಿಸಿತು.
ಹಣ್ಣು ತಾನೇ ಬಿದ್ದಿದೆ.
ಮಕ್ಕಳೇ, ಇದು ದೇವರ ಕರುಣೆ. ನೀವೆಲ್ಲ ಒಳ್ಳೆಯ ಹೃದಯದ ಮಕ್ಕಳು.
ಹಳ್ಳಿಯ ಬಡಜನರು ಗಂಗಮ್ಮನ ತೋಟಕ್ಕೆ ಬಂದರು. ಅವರಿಗೆ ಹಣ್ಣು ಕೇಳಿದಾಗ ಗಿಡದಿಂದ ತಾನೇ ಬಾಳೆಹಣ್ಣುಗಳು ಬಿದ್ದವು. ಎಲ್ಲರಿಗೂ ಸಂತೋಷವಾಯಿತು.
ಅಜ್ಜಿ, ನಮ್ಮ ಮಕ್ಕಳಿಗೂ ಹಣ್ಣು ಸಿಕ್ಕಿತು. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಆದರೆ ಹಳ್ಳಿಯ ಸ್ವಾರ್ಥಿ ಜಮೀನುದಾರನಿಗೆ ಇದು ಇಷ್ಟ ಆಗಲಿಲ್ಲ. ಅವನು ಗಂಗಮ್ಮನ ಬಳಿ ಬಂದು ಹೀಗೆಂದ.
ಓ ಗಂಗಮ್ಮ, ನಿನ್ನ ಗಿಡಗಳು ಮಾಯಾಗಿಡ ಅಂತ ಕೇಳಿದ್ದೇನೆ. ನನಗೆ ನೂರಾರು ಹಣ್ಣು ಕೊಡು, ನಾನು ಮಾರುಕಟ್ಟೆಯಲ್ಲಿ ಮಾರ್ತೀನಿ, ತುಂಬಾ ಹಣ ಮಾಡ್ತೀನಿ.
ಆದರೆ ಗಿಡವು ಹಣ್ಣು ಬದಲು ಒಣ ಎಲೆಗಳನ್ನು ಮಾತ್ರ ಬಿಟ್ಟಿತು.
ಇದು ಏನಯ್ಯ, ನಿನ್ನ ಗಿಡಗಳು ನನ್ನನ್ನು ಅವಮಾನ ಮಾಡಿವೆ.
<laughs> ದುರಾಶೆಗೆ ಹಣ್ಣು ಸಿಗೋದಿಲ್ಲ ಅಯ್ಯ.
ಜಮೀನುದಾರ ಕೋಪದಿಂದ ಹೊರಟ. ಆದರೆ ಹಳ್ಳಿಯ ಜನರು ಅವನಿಗೆ ಸಲಹೆ ಕೊಟ್ಟರು.
ಅಣ್ಣ, ಹಣದ ದುರಾಶೆ ಬಿಟ್ಟು ಜನರ ಜೊತೆ ಹಂಚಿಕೊಳ್ಳಿ. ಆಗ ಮಾತ್ರ ನಿನಗೂ ಹಣ್ಣು ಸಿಗುತ್ತದೆ.
ಹೌದು, ನಾನೇ ತಪ್ಪು ಮಾಡಿದ್ದೇನೆ. ಕ್ಷಮಿಸಿ ಅಜ್ಜಿ.
ಪರವಾಗಿಲ್ಲ ಮಗನೇ, ಒಳ್ಳೆಯ ಹೃದಯದಿಂದ ಬಂದರೆ ಗಿಡವೂ ನಿನಗೆ ಹಣ್ಣು ಕೊಡುತ್ತದೆ.
ಜಮೀನುದಾರ ಮನಸ್ಸು ಬದಲಿಸಿಕೊಂಡ. ಅವನಿಗೂ ಹಣ್ಣು ಸಿಕ್ಕಿತು. ಹಳ್ಳಿಯ ಜನರ ಜೊತೆ ಅವನು ಹಂಚಿಕೊಂಡ. ಹೀಗೆ ಗಂಗಮ್ಮನ ತೋಟ ಹಳ್ಳಿಯ ಮಕ್ಕಳ ಆಟದ, ಸಂತೋಷದ ಸ್ಥಳ ಆಯಿತು.
ಹಳ್ಳಿಯ ಜನರು ಕಲಿತ ಪಾಠ ಏನು ಅಂದ್ರೆ, ಒಳ್ಳೆಯ ಮನಸ್ಸು ಇದ್ದರೆ ಪ್ರಕೃತಿಯೂ ಸಹಾಯ ಮಾಡುತ್ತದೆ. ದುರಾಶೆಗೆ ಎಷ್ಟು ಶಕ್ತಿ ಇದ್ದರೂ ಅದು ಸಿಗೋದಿಲ್ಲ.
ಮಕ್ಕಳೇ, ನೆನಪಿರಲಿ, ಹಂಚಿಕೊಳ್ಳುವುದು ಜೀವನದ ದೊಡ್ಡ ಪುಣ್ಯ.